ಮಾಡ್ತಾ ಇಲ್ಲ. ಇಲಾಖೆಯಲ್ಲೂ ಕೂಡ ಸರ್ ದಿಟ್ಟವಾಗಿ ಸ್ಪಷ್ಟವಾಗಿ ಕೆಲಸವನ್ನ ಮಾಡಿದ್ದಂಥವ್ರು. ಕೆಲವು ಅಧಿಕಾರಿಗಳು ಮೇಲುಧ್ವನಿ ಇರ್ತದೆ ಮಾತು, ಅದ್ರ ಪೆನ್ನು ಭಾರಿ ಹಾರ್ಡ್ ಆಗಿರ್ತದೆ. ಕೆಲವು ಅಧಿಕಾರಿಗಳಿಗೆ ಗಂಟ್ಲು ಜೋರಾಗಿರ್ತದೆ, ಪೆನ್ ಪಾಪ ಅಷ್ಟು ಹಾರ್ಡ್ ಆಗಲ್ಲ, ಮಾನವೀಯತೆ ಇರುತ್ತೆ. ಅಂತ ಅಧಿಕಾರಿಗಳಲ್ಲಿ ನಮ್ಮ ಶ್ರೀನಿವಾಸ್ ಸರ್ ಮತ್ತು ಅವೆಲ್ಲದಕ್ಕಿಂತ ಮುಖ್ಯವಾಗಿ ಈ ಸಂಘಟನೆಗೂ ಸಾಹೇಬ್ರಿಗೂ ಅವಿನಾಭಾವ ಸಂಬಂಧ. ಈಗ ಆಶಾರವ್ರಿಗೆ ನಾವು ಅಭಿನಂದನೆಯನ್ನು ಮಾಡಿದ್ವಿ. ಅಭಿನಂದನೆ ಯದ್ದಪ್ಪ ಮತ್ತೆ ಮುನಿಸಾದಮ್ಮ ಹೆಸರಿನಲ್ಲಿ ನಾವು ಸ್ಮರಣೆ ಮಾಡಿದ್ದು. ಯಾಕೆಂದ್ರೆ ಅಧಿಕಾರಿಗಳಲ್ಲಿ ಯಾರು ಅನ್ಯತಾ ಭಾವಿಸ್ಕೋಬೇಡಿ, ಬರೋದು ನನಗಿರ್ಲಿ ಅನ್ನೋರೇ ಹೊರತು ನನಗೆ ಬಂದಿರೋದು ಏನಾದ್ರು ದಾನ ಧರ್ಮ ಮಾಡೋಣ ಅನ್ನೋರು ಅಪರೂಪ. ಅವರು ನಮ್ಮ ಸಂಘಕ್ಕೆ 1 ಲಕ್ಷ ರೂಪಾಯಿ ದೇಣಿಗೆಯನ್ನು ಒಂದು 4 ವರ್ಷದ ಹಿಂದೆ ಕೊಟ್ಟರು ಸಾಹೇಬರು. 4 ವರ್ಷದಿಂದ ಯಾಕೆ ಕೊಟ್ಟರು ಅಂದ್ರೆ ನಮ್ಮ ಕಾರ್ಯಚಟುವಟಿಕೆಗಳಿಗೆ ಅವರು ಮಾರ್ಗದರ್ಶಕರಾಗಿದ್ದರು. ಅವಾಗ ಅವ್ರು ಯದ್ದಪ್ಪ ಮುನಿಸಾದಮ್ಮ ಅಂದ್ರು. ಇಲಾಖೆ ಇರೋವರೆಗೂ, ಈ ಸಂಘ ಇರೋವರೆಗೂ ಆ FD ಇಟ್ಟಿರೋ ದುಡ್ಡಲ್ಲಿ ಅವ್ರ ತಂದೆ ತಾಯಿ ಹೆಸರಿನಲ್ಲಿ ಒಂದು ಈ ತರ ಜನಮುಖಿ ಕೆಲಸ ಮಾಡುವಂಥವ್ರು, ಎಲ್ಲೋ ಒಂಥರ ನಗರ ಮಧ್ಯೆ ಬಣ್ಣದ ಬದುಕಿನಲ್ಲಿ ಸಮಾಜಮುಖಿಯಾಗಿ ಈ ತರ ಸೇವೆ ಮಾಡುವಂಥವ್ರನ್ನ ಸನ್ಮಾನಿಸಕ್ಕೆ ಅಂತ ನಾವು ತೀರ್ಮಾನ ಮಾಡ್ಕೊಂಡ್ವಿ. ಈಗಾಗಲೇ ನಮ್ಮ ಚನ್ನಬಸವಣ್ಣವ್ರು ಹೇಳಿದ್ದಾರೆ, ಶ್ರೀನಿವಾಸ್ ಸಾಹೇಬರು ನಮ್ಮ ಸಂಘಕ್ಕೆ ಭಾರಿ ವರ್ಷಗಳಿಂದ ನೀಡಿರೋ ಮಾರ್ಗದರ್ಶನಗಳಿಗೆ ನಮ್ಮ ಸಂಘ ಯಾವತ್ತೂ ಕೂಡ ಋಣಿಯಾಗಿದೆ. ಆಕ್ಚುಲಿ ಅವತ್ತೇ ಅಭಿನಂದನಾ ಕಾರ್ಯಕ್ರಮ ಮಾಡಿದ ದಿನ ನಮ್ಮ ಸಂಘದ ಪರವಾಗಿ ನಾವು ಮಾತಾಡಬೇಕಾಗಿತ್ತು. ಆದ್ರೆ ನಮ್ಗೇನ್ ಅನಿಸ್ತು, ಬುದ್ಧ ಬಸವ ಅಂಬೇಡ್ಕರ್ ಜಯಂತಿ ದಿನ ಸಾಹೇಬ್ಗೆ ಮಾಡ್ಬೇಕು ಅನ್ಸಕ್ಕೆ ಅವರಲ್ಲೂ ಕೂಡ ಬುದ್ಧ ಇದ್ದಾನೆ, ಅವರಲ್ಲೂ ಕೂಡ ಒಬ್ಬ ಬಸವಣ್ಣ ಇದ್ದಾನೆ, ಅವರಲ್ಲೂ ಒಬ್ಬ ಅಂಬೇಡ್ಕರ್ ಇದ್ದಾನೆ. ನೋಡಿದ್ರೆ ಒಂಥರ ಅನ್ಸುತ್ತೆ. ಯಾಕೆಂದ್ರೆ ಅಧಿಕಾರಿಗಳಲ್ಲಿ ನೋವು ಕಂಡೋರಿದ್ದಾರೆ, ನೋವು ಉಂಡ ಅಧಿಕಾರಿಗಳು ಕಡಿಮೆ. ಅದು ನೋವನ್ನ ಅಪಾರವಾಗಿ ಉಂಡು ನೋವನ್ನ ಕಂಡಿರುವಂತ ಅದೃಷ್ಟ. ಇವತ್ತಿನ ಆಯುಕ್ತರು ಬಂದಿದ್ರೆ ಚೆನ್ನಾಗಿತ್ತು. ಅವರು ಕೂಡ ಅಷ್ಟೇ ತುಂಬಾ ಸರಳ ಸಜ್ಜನಿಕೆ ಬಂದಿದ್ದಾರೆ. ಎಷ್ಟು ಮೃದುತ್ವ, ಎಷ್ಟು ನೊಂದೋರಿಗೆ ಸ್ಪಂದಿಸ್ತಾರೆ ಅಂತ ಹೇಳಿದ್ರೆ, ಈಗ ತುಮಕೂರು ಬಿಟ್ಟು ಅವ್ರು ಇಲ್ಲಿಗೆ ಬಂದ್ರು ಕೂಡ ಕಟ್ಟ ಕಡೆ ಈ ರಿಮೋಟ್ ವಿಲೇಜ್ ಇಲ್ಲಿರೋ ರೈತ ನೆನ್ಸ್ಕೊಳ್ತಿದ್ದಾನೆ ಸಾಹೇಬರ ಅಂದ್ರೆ, ಅವ್ರು DC ಆಗಿ ಮಾಡಿರೋ ಕೆಲ್ಸಕ್ಕಂತೂ ಸಿಕ್ಕಂತ ಗೌರವ. ನಾನು ಯಾಕೆ ಮಾತು ಹೇಳಿದೆ ಅಂದ್ರೆ, ಅಧಿಕಾರಿಗಳೇ ಕಾನೂನು ಇರುತ್ತೆ, ಕಾನೂನಿನ ಜೊತೆಗೆ ಸ್ವಲ್ಪ ಮಾನವೀಯತೆಯನ್ನು ಮಿಕ್ಸ್ ಮಾಡ್ಕೊಂಡು ಅಧಿಕಾರ ಮಾಡಿದಾಗ ಸಾಮಾನ್ಯ ಜನರು ಕೂಡ ನಮಗೆ ಬೆಂಬಲವನ್ನ ಕೊಡ್ತಾರೆ. ಈ ಕಾರಣಕ್ಕೆ ಇವಾಗ ನಮ್ಮ ಶ್ರೀನಿವಾಸ್ ಸಾಹೇಬರು ಡೈರೆಕ್ಟರ್ ಆಗಿದ್ರು, ಯಾರು ಅನ್ಯತಾ ಭಾವಿಸ್ಕೋಬೇಡಿ, ಹಿಂದೆ ಕೆಲವರು ಕೂಡ ಡೈರೆಕ್ಟರ್ ಆಗಿದ್ರು. ಅವಾಗೆಲ್ಲ ಗೋಲಿಬಾರ ರೈತರೆಲ್ಲ ಸತ್ತೋಗ್ಬಿಟ್ಟಿದ್ರು ಆಕ್ಚುಲಿ.
ನಮ್ ಸಾಹೇಬ್ರು ಇದ್ರು, ಈ ಸಾಹೇಬ್ರು ಡೈರೆಕ್ಟರ್ ಆಗಿದ್ದ ಅವಧಿ ಇಲ್ಲಿ ಬೀಜಕ್ಕಾಗ್ಲಿ ಗೊಬ್ಬರಕ್ಕಾಗ್ಲಿ ಏನು ಅಹಿತಕರ ಘಟನೆ ಒಂದೂ ಕೂಡ ನಡೀಲಿಲ್ಲ. ಯಾಕೆ ನಡೀಲಿಲ್ಲ ಅಂದ್ರೆ ಅವರಲ್ಲಿದ್ದಂತ ನೋವಿರೋರಿಗೆ ಸ್ಪಂದಿಸ್ಬೇಕು ಅಂತ ಮನಸ್ಸಿತ್ತು. ಇಂಥ ಒಳ್ಳೆ ಅಧಿಕಾರಿಗೆ ನಾವು ಅಭಿನಂದಿಸಿದ್ದೀವಿ. ಮತ್ತೆ ಅವರ ಮಾರ್ಗದರ್ಶನವನ್ನ ನಮ್ಮ ಸಂಘ 24x ಬಯಸ್ತಾ ಇರ್ತದೆ. ಮುಂದೆ ಆರ್ಥಿಕ ಸಹಾಯವನ್ನು ಮಾಡ್ತಾರೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಯಾಕೆಂದ್ರೆ ಮುಂದೆ ಇನ್ನೂ ಐತೆ ಅಂತೇಳಿ. ಮತ್ತೆ ಅವರ ಕುಟುಂಬ ಯಾವಾಗಲೂ ಕೂಡ ಚೆನ್ನಾಗಿರ್ಲಿ, ಯಾವಾಗಲೂ ನಗ್ತಾನೆ ಇರಬೇಕು ಸಾಹೇಬ್ರು ಅಂತ ಹೇಳ್ತಾ ನಮ್ಮ ಸಂಘದ ಪರವಾಗಿ ನೀಡಿದಂತೆ ಈ ಪುಟ್ಟ ಸನ್ಮಾನವನ್ನು ಸ್ವೀಕರಿಸಿದ್ದಕ್ಕೆ ಅವರಿಗೆ ಬೃಹತ್ತಾಗಿ ಅಭಿನಂದನೆಯನ್ನು ಹೇಳ್ತೀನಿ.
ಕರ್ನಾಟಕ ಕ್ಷೇಮಾಭಿವೃದ್ಧಿ ಸಂಘ ಕೃಷಿ ಆಯುಕ್ತಾಲಯ ಇವರ ಒಂದು ಸಹಯೋಗದಲ್ಲಿ ಬುದ್ಧ, ಬಸವಣ್ಣ ಹಾಗೂ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಜನ್ಮ ದಿನದಂದು ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ನಾನು ಅವ್ರಿಗೆ ಹೇಳಿದ್ದೀನಿ, ಇನ್ನು ಮುಂದೆನೂ ಅಷ್ಟೇ ಅನಿಸುತ್ತೆ, ಎರಡೆರಡೇ ನಿಮಿಷ ಅಥವಾ 3 ನಿಮಿಷದೊಳಗಡೆ ಮುಗಿಸ್ತೀನಿ ಅಂತ ಬಿಟ್ಟು ಕೂಡ. ಇಲ್ಲ ಸರ್, ನಂದು ಹಂಗೆ ಇವಾಗ ಏನಿದ್ರು ಕೂಡ ಮೊದಲು ಗಂಟೆಗಟ್ಟಲೆ ಮಾತಾಡ್ತಾ ಇದ್ದೆ, ಆದರೆ ಈಗ ಬೇಡ, ಒಂದೆರಡು ನಿಮಿಷ 3 ನಿಮಿಷದಲ್ಲಿ ಅವ್ರಿಗೆ ಬೇಜಾರು ಮಾಡೋದು ಬೇಡ ಅಂತ. ನಮ್ಮ ಅಧಿಕಾರಿಗಳೇ ಅಲ್ವಾ ಎಲ್ಲ ಇರೋದು. ಅದಕ್ಕೆ ಇವತ್ತಿನ ದಿವಸ ನಿಜವಾಗ್ಲೂ ನಾನು ಒಂದು ಉತ್ತಮವಾದಂಥ ಒಂದು ಕಾರ್ಯಕ್ರಮದಲ್ಲಿ ಬಹಳ ಸಂತೋಷದಿಂದ ಭಾಗವಹಿಸಿದ್ದೀನಿ ಅಂತ ಬಿಟ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ನಮ್ಮ ಸಭಾಂಗಣ ಕೂಡ ತುಂಬಿದೆ. ನಾ ಹಿಂದೆ ಕೂಡ ಕೃಷಿ ನಿರ್ದೇಶಕರಾಗಿರ್ಬೇಕಾದ್ರೆ ಭಾಗವಹಿಸ್ತಾ ಇದ್ದೆ ಕಾರ್ಯಕ್ರಮಗಳಲ್ಲಿ. ಅಲ್ಲಲ್ಲಲ್ಲಿ ಒಬ್ಬೊಬ್ಬರು ಅಥವಾ ಕೆಲವು ಮಂದಿ ಮಾತ್ರ ಭಾಗವಹಿಸ್ತಕ್ಕಂಥದ್ದು ನಾನು ನೋಡ್ತಾ ಇದ್ದೆ. ಆದರೆ ಈಗ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಟ್ಟಿಗೆ ಸೇರಿ ಉತ್ತಮವಾದಂಥ ಒಂದು ಕಾರ್ಯಕ್ರಮಗಳನ್ನು ನಡೆಸಿಕೊಡುವತ್ತ ಎಲ್ಲರೂ ಕೂಡ ಸಹಕಾರವನ್ನು ಕೊಡ್ತಾ ಇದ್ದಾರೆ ಅಂತ ಬಿಟ್ಟು ನಾನು ಸಂತೋಷದಿಂದ ಈ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮುಖ್ಯವಾಗಿ ಇವತ್ತು ನನಗೆ ಬಹಳ ಮೆಚ್ಚುಗೆ ಆಗಿರ್ತಕ್ಕಂಥದ್ದು ಅಂದರೆ, ಒಂದು ಪ್ರೊಫೆಸರ್ ಎಸ್.ಜಿ. ಸಿದ್ದರಾಮಯ್ಯ ಸಾಹೇಬರು, ಖ್ಯಾತ ಸಾಹಿತಿಗಳು ಮತ್ತು ಪ್ರಗತಿಪರ ಚಿಂತಕರು, ಅವರ ಒಂದು ಭಾಷಣ, ಕೆಲವೊಂದು ಪದಗಳು ಅವರು ಏನು ಒಂದು ಸಂಬೋಧನೆ ಮಾಡಿದ್ರು, ಖಂಡಿತವಾಗ್ಲೂ ಬಹಳ ಅರ್ಥಗರ್ಭಿತವಾಗಿತ್ತು ಅಂತ ಬಿಟ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.